ಕಾಣ್ತಾವ್ ಕೌದಿಯ ಮುಚ್ಚ,
ಕಾಲ ಕಾಣ್ತಾವ್ ಕೌದಿಯ ಮುಚ್ಚ,
ಕಾಲ ಕಾಣ್ತಾವ್ ಕೌದಿಯ ಮುಚ್ಚ.
ಕಾಲ ಕಾಣ್ತಾವ್ ಕೌದಿಯ ಮುಚ್ಚ.
ಹೋಗೈತಿಲ್ಲ ಹೊರಗೋಗಿ ನೋಡ,
ಹೋಗೇತಿಲ್ಲ ಹೊರಗೋಗಿ ನೋಡ,
ಹೋಗೈತಿಲ್ಲ ಹೊರಗೋಗಿ ನೋಡ,
ಹೋಗೇತಿಲ್ಲ ಹೊರಗೋಗಿ ನೋಡ.
ಹೋಗೈತಿ ಬಾನನ ಧೈರ್ಯದ ಗಂಡ, ಹೋಗೈತಿ ಬಾನನ ಧೈರ್ಯದ ಗಂಡ.
ಬಂತೋರ್ಸ ಮಣಕೆ
ಬ್ಯಾಡ್ರುಣಿಗ್ ಹೋದ, ಬ್ಯಾಡ್ರುಣಿಗ್ ಹೋದ, ಬೆಕ್ಕಿನ ಮರಿ ಕಂಡ. ಬ್ಯಾಡ್ರುಣಿಗ್ ಹೋದ, ಬೆಕ್ಕಿನ ಮರಿ ಕಂಡ. ಅಯ್ಯಯ್ಯಪ್ಪೋ ಹುಲಿ ಬಂತಂದ,
ಹುಲಿ ಬಂತಪ್ಪೋ.
ಅಯ್ಯಯ್ಯಪ್ಪೋ ಹುಲಿ ಬಂತಂದ. ಮನಿಗೆ ಬಂದ, ಹೆಂಡತಿಗೆ ಹೇಳ್ದ, ಹೊಟ್ಟಿ ಕಾಣತೈತಿ ರೊಟ್ಟಿ ಹಂಚ ಮುಚ್ಚ, ಕಾಲ ಕಾಣ್ತಾವ್ ಕೌದಿಯ ಮುಚ್ಚ. ಹೋಗೈತಿಲ್ಲ ಹೊರಗ್ ಹೋಗಿ ನೋಡ, ಹೋಗೈತಿಲ್ಲ ಹೊರಗ್ ಹೋಗಿ ನೋಡ. ಹೋಗೈತಿ ಬಾನನ ಧೈರ್ಯದ ಗಂಡ, ಹೋಗೈತಿ ಬಾನನ ಧೈರ್ಯದ ಗಂಡ. ಕುರುಬ್ರೋಣಿಗ್ ಹೋದ, ಕುರಿಮರಿ ಕಂಡ. ಕುರುಬ್ರೋಣಿಗ್ ಹೋದ, ಕುರಿಮರಿ ಕಂಡ. ಅಯ್ಯಯ್ಯಪ್ಪೋ ಕಡಿ ಬಂತ ಕಡಿ ಬಂತಂಡ, ಅಯ್ಯಯ್ಯಪ್ಪೋ ಕಡಿ ಬಂತಂದ. ಮನಿಗೆ ಬಂದ, ಹೆಂಡತಿಗೆ ಹೇಳ್ದ, ಹೊಟ್ಟಿ ಕಾಣತೈತಿ ರೊಟ್ಟಿ ಹಂಚ ಮುಚ್ಚ, ಕಾಲ ಕಾಣ್ತಾವ್ ಕೌದಿಯ ಮುಚ್ಚ. ಹೋಗೈತಿಲ್ಲ ಹೊರಗ್ ಹೋಗಿ ನೋಡ, ಹೋಗೈತಿಲ್ಲ ಹೊರಗ್ ಹೋಗಿ ನೋಡ. ಹೋಗೈತಿ ಬಾ ನನ್ನ ಧೈರ್ಯದ ಗಂಡ, ಹೋಗೈತಿ ಬಾ ನನ್ನ ಧೈರ್ಯದ ಗಂಡ. ಕುಂಬರುಣಿಗ್ ಹೋದ, ಗಡಗಿಯ ಕಂಡ. ಕುಂಬರುಣಿಗ್ ಹೋದ, ಗಡಗಿಯ ಕಂಡ. ಅಯ್ಯಯ್ಯಪ್ಪೋ ಬಾಂಬೈ ತಂದ,
ಇನ್ನ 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 ಇನ್ನ
ಅಯ್ಯಯ್ಯಪ್ಪೋ ಬಾಂಬೈ ತಂದ.
ಅಯ್ಯಯ್ಯಪ್ಪೋ ಬಾಂಬೈ ತಂದ.
ಅಯ್ಯಯ್ಯಪ್ಪೋ ಬಾಂಬೈ ತಂದ.
ಮನಿಗೆ ಬಂದ,
ಮನಿಗೆ ಬಂದ.
ಹೆಂಡತಿಗೆ ಹೇಳ್ದ,
ಹೆಂಡತಿಗೆ ಹೇಳ್ದ.
ಹೊಟ್ಟಿ ಕಾಣ್ತೈತಿ ರೊಟ್ಟಿ ಹಂಚ ಮುಚ್ಚ,
ಹೊಟ್ಟಿ ಕಾಣ್ತದ ರೊಟ್ಟಿ ಅಂತ ಮುಚ್ಚ.
ಕಾಲ ಕಾಣ್ತಾವ ಕೌದಿಯ ಮುಚ್ಚ,
ಕಾಲ ಕಾಣ್ತಾವ ಕೌದಿಯ ಮುಚ್ಚ.
ಹೋಗೈತಿಲ್ಲ ಹೊರಗೋಗಿ ನೋಡ,
ಹೋಗೈತಿಲ್ಲ ಹೊರಗೋಗಿ ನೋಡ.
ಹೋಗೈತಿಲ್ಲ ಹೊರಗೋಗಿ ನೋಡ,
ಹೋಗೈತಿಲ್ಲ ಹೊರಗೋಗಿ ನೋಡ.
ಹೋಗೈತಿ ಬಾ ನನ್ನ ಧೈರ್ಯದ ಗಂಡ,
ಹೋಗೈತಿ ಬಾ ನನ್ನ ಧೈರ್ಯದ ಗಂಡ.
ಹೋಗೈತಿ ಬಾ ನನ್ನ ಧೈರ್ಯದ ಗಂಡ.
ಹೋಗೈತಿ ಬಾ ನನ್ನ ಧೈರ್ಯದ ಗಂಡ.
ಬ್ರಾಹ್ಮಣನಿಗೆ ಹೋದ,
ಬ್ರಾಹ್ಮಣನಿಗೆ ಹೋದ.
ಪತ್ರೋಳಿ ನೋಡ್ದ, ಬ್ರಾಹ್ಮಣನಿಗೆ ಹೋದ,
ಪತ್ರೋಳಿ ನೋಡ. ಬ್ರಾಹ್ಮಣನಿಗೆ ಹೋದ.
ಪತ್ರೋಳಿ ನೋಡ್ದ,
ಪತ್ರೋಳಿ ನೋಡ.
ಅಯ್ಯಯ್ಯಪ್ಪೋ ಪತ್ರ ತಂದ,
ಅಯ್ಯಯ್ಯಪ್ಪೋ ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ.
ಪತ್ರೋಳಿ ತಂದ.
ಅಯ್ಯಯ್ಯಪ್ಪೋ ಪತ್ರ ಬಂತಂದ, ಮನಿಗೆ ಬಂದ,
ಅಯ್ಯಯ್ಯಪ್ಪೋ ಪತ್ರ ಬಂತಂದ. ಮನಿಗೆ ಬಂದ.
ಹೆಂಡತಿಗೆ ಹೇಳ್ದ.